ವಿರಾಜಪೇಟೆಯ ಪುರಸಭೆ ವ್ಯಾಪ್ತಿಯಲ್ಲಿ ಕಾಲುವೆಗಳ ಸರ್ವೆ ಕಾರ್ಯ ಆರಂಭಗೊಂಡಿದೆ. ಸಿದ್ದಾಪುರ ಮುಖ್ಯ ರಸ್ತೆ, ಮೊಗರಗಲ್ಲಿ, ಗೋಣಿಕೊಪ್ಪ ರಸ್ತೆ, ವಿಜಯನಗರ ಭಾಗದಲ್ಲಿ ಶುಕ್ರವಾರ ಸರ್ವೆ ನಡೆಸಲಾಯಿತು. ವಿರಾಜಪೇಟೆ ತಾಲೂಕು ಭೂ ದಾಖಲೆಗಳ ಸಹಾಯಕ ನಿರ್ದೇಶಕ ಬಿಎನ್ ಅರುಣ್ ನೇತೃತ್ವದಲ್ಲಿ ನಡೆದ ಸರ್ವೆ ಕಾರ್ಯಕ್ಕೆ ವಿರಾಜಪೇಟೆ ಪುರಸಭೆಯ ಮುಖ್ಯಾಧಿಕಾರಿ ಹಾಗೂ ಸಿಬ್ಬಂದಿಗಳು ಸಾಥ್ ನೀಡಿದರು. ಸರ್ವೇರ್ಗಳಾದ ರಘುವೀರ್, ಸೂರ್ಯಪ್ರಕಾಶ್ ಮತ್ತು ಸಿಬ್ಬಂದಿ ಸರ್ವೆ ಕಾರ್ಯವನ್ನು ಮುಂದುವರಿಸಿದರು. ಈ ಸಂದರ್ಭ ಮಾತನಾಡಿದ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕ ಬಿಎನ್ ಅರುಣ್, ಭೂ ದಾಖಲೆ ಮತ್ತು ಪುರಸಭೆ ಸಿಬ್ಬಂದಿಗಳು ಜೊತೆಗೂಡಿ ಸರ್ವೆ ಕಾರ್ಯ ಆರಂಭಿಸಿದ್ದೇವೆ. ಶೀಘ್ರದಲ್ಲಿ ವರದಿ ಸಿದ್ಧಪಡಿಸಿ, ನಕ್ಷೆ ತಯಾರಿಸಿ ಮೇಲಾಧಿಕಾರಿಗಳಿಗೆ ಸಲ್ಲಿಸಲಾಗುವುದು ಎಂದರು. ಪುರಸಭಾ ಮುಖ್ಯಾಧಿಕಾರಿ ನಾಚಪ್ಪ ಮಾತನಾಡಿ, ಸರ್ವೆ ಕಾರ್ಯಕ್ಕೆ ಪುರಸಭೆಯಿಂದ ಅಗತ್ಯ ಸಹಕಾರ ನೀಡುವುದಾಗಿ ಹೇಳಿದರು.
ಇವತ್ತು ನಾವು ಎರಡನೇ ದಿನ ಪುರಸಭೆಯ ವ್ಯಾಪ್ತಿಗೆ ಒಳಪಟ್ಟಂಥ ಕಾಲುವೆಯ ಸರ್ವೆಯನ್ನು ಮಾಡಲಿಕ್ಕೆ ನಮ್ಮ ಮುನ್ಸಿಪಾಲ್ಟಿಯವರ ಪುರಸಭೆಯ ತಂಡ ಹಾಗೂ ಸರ್ವೆ ತಂಡ ಈಗ ಇವತ್ತು ಆಗಮಿಸಿ ಸರ್ವೆ ಕೆಲಸ ಪ್ರಾರಂಭಿಸ್ತೀವಿ. ನಮ್ಮ ಸ್ಟಾಫ್ ಕಡಿಮೆ ಇದ್ದರೂ ಸಹ ಎಲ್ಲ ಸರ್ವೇಸ್ಗಳನ್ನ ಹಾಕ್ಕೊಂಡು ಈಗ ಸರ್ವೆ ಕೆಲಸವನ್ನು ಎರಡನೇ ದಿನ ಪ್ರಾರಂಭಿಸ್ತಾ ಇದ್ದೀವಿ. ಆದಷ್ಟು ಬೇಗ ಈ ಪುರಸಭೆಗೆ ವ್ಯಾಪ್ತಿಗೆ ಒಳಪಡುವ ಎಲ್ಲ ಕಾಲುವೆಗಳ ಸರ್ವೆಯನ್ನು ಸಂಪೂರ್ಣ ಮಾಡಿ, ಅದಕ್ಕೆ ವರದಿಯನ್ನು ಸಿದ್ಧಪಡಿಸಿ, ನಕ್ಷೆ ತಯಾರಿಸಿ, ನಾವು ಮುಂದಿನ ಕ್ರಮಕ್ಕೆ ನಮ್ಮ ಮೇಲಾಧಿಕಾರಿಗಳಿಗೆ ವರದಿ ಮಾಡಲಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ.
ಈಗಾಗಲೇ ಪುರಸಭೆ ವ್ಯಾಪ್ತಿಯ ಏನು ತೋಡುಗಳಿದೆ, ಇದರ ಸರ್ವೆ ಈಗ ಭೂಮಾಪನ ಇಲಾಖೆಯಿಂದ ನಡೀತಾ ಇದೆ. ಅದಕ್ಕೆ ನಮಗೇನು ಸಹಕಾರ ನೀಡುವಂತೆ ಕೋರಿರ್ತಾರೆ. ಅದೇ ರೀತಿ ನಮ್ಮ ಸಿಬ್ಬಂದಿಗಳು ಈ ದಿನ ಸರ್ವೆಗೆ ಸಹಕಾರ ನೀಡ್ತಾ ಇದ್ದಾರೆ.
ಈ ಸಂದರ್ಭ ಕಂದಾಯ ಪರಿವೀಕ್ಷಕ ಹರೀಶ್, ಗ್ರಾಮಾಡಳಿತ ಅಧಿಕಾರಿಗಳಾದ ಪರಸಪ್ಪ ಮತ್ತು ಕೃಷ್ಣ, ಪುರಸಭಾ ಆರೋಗ್ಯಾಧಿಕಾರಿ ರಫೀಕ್ ಮತ್ತು ಸಿಬ್ಬಂದಿ ವರ್ಗ ಹಾಗೂ ಪೌರ ಕಾರ್ಮಿಕರು ಹಾಜರಿದ್ದರು.